ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆಯ ವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂಥ ಹಾಗೂ ಪಡೆಯುತ್ತಿರುವಂಥ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಬಳಿಚಕ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಮಾಜಿ 5 ಬಾರಿ ಸದಸ್ಯರು ಹಾಗೂ KOF ಸೊಸೈಟಿಯಲ್ಲಿ 4ನೇ ಬಾರಿ ಸದಸ್ಯರು ಹಾಗೂ ರಾಜ್ಯ ಸರ್ಕಾರದ ಮಹತ್ವದ ಯೋಜನೆ ಪಂಚ ಗ್ಯಾರಂಟಿಗಳ ನಾಮನಿರ್ದೇಶಿತ ಸದಸ್ಯರು, ಸುಮಾರು ಒಂದು 30 ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಜನಪ್ರಿಯ ನಾಯಕರು ಹಾಗೂ ಕಾಂಗ್ರೆಸ್ ಪಕ್ಷದ ನಾಯಕರು ಸನ್ಮಾನ್ಯ ಶ್ರೀ ಗುರುನಾಥ್ ರೆಡ್ಡಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್. ಈಗ ಸುಮಾರು ಒಂದು 30 ವರ್ಷಗಳಿಂದ ಸಕ್ರಿಯ ಸುದೀರ್ಘ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿದ್ರಿ.
ಹೌದು
ತಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳು, ತಮ್ಮ ಚಟುವಟಿಕೆಗಳು, ತಾವು ಪಟ್ಟಿರುವಂಥ ಶ್ರಮವನ್ನು ಕೇಳೋಕ್ಕಿಂತ ಪೂರ್ವದಲ್ಲಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಹೌದು. ನಮಸ್ಕಾರ.
ನಮಸ್ತೆ.
ನಮಸ್ಕಾರ. ನನ್ನ ಹೆಸರು ಗುರುನಾಥ ರೆಡ್ಡಿ ಮಾಲಿ ಪಾಟೀಲ್, ಬಳಿಚಕ್ರ ಗ್ರಾಮ ಪಂಚಾಯತಿ ಸದಸ್ಯರು, 5 ಬಾರಿ ಸದಸ್ಯರು, 1 ಬಾರಿ ಅಧ್ಯಕ್ಷ ಹಾಗೂ ಸೊಸೈಟಿ KOF ಸೊಸೈಟಿಯಲ್ಲಿ 4 ಬಾರಿ ಸದಸ್ಯರಾಗಿ ಉಳಿದು ಈಗ ಸದಸ್ಯರಾಗಿ ಹಾಗೇ ಉಳಿದಿರ್ತೀವಿ. ಈಗಿನ ಮುಂದಿನದಲ್ಲಿ ಈಗ Panch Guarantee ಯೋಜನೆ ಅಡಿಯಲ್ಲಿ ನಾಮನಿರ್ದೇಶಕರಾಗಿ ಕಾಂಗ್ರೆಸ್ ಪಕ್ಷದ ಕಡೆಯಿಂದ ನನ್ನನ್ನು ಆಯ್ಕೆ ಮಾಡಿರುತ್ತಾರೆ.
ಖಂಡಿತ ಸರ್, ಬಹಳ ಒಳ್ಳೆಯ ವಿಚಾರ. ಈ ರಾಜಕಾರಣದಲ್ಲಿ ಹೇಗೆ ಬಂದ್ರಿ ನೀವು, ಹೇಗೆ ಪ್ರವೇಶ ಮಾಡಿದ್ರಿ? ನಿಮ್ಮ ಕುಟುಂಬದಲ್ಲಿ ಯಾರಾದರೂ ರಾಜಕಾರಣದಲ್ಲಿ ಇದ್ರ ಅಥವಾ ರಾಜಕಾರಣ ನಿಮ್ಮಿಂದ ಶುರುವಾಯಿತು?
ರಾಜಕಾರಣದಲ್ಲಿ ನಮ್ಮ ಮನೆತನದಲ್ಲಿ ಯಾರು ಇದ್ದಿದ್ದಿಲ್ಲ, ನನ್ನಿಂದೇ ಶುರುವಾಗಿದ್ದು.
ಹಾ ಹಾ ಹ್ಮ್ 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 ಹೇಗೆ ತಮಗೆ ಆಸಕ್ತಿ ಇತ್ತು ಮೊದಲಿನಿಂದ, ಅಂದ್ರೆ ವಿದ್ಯಾರ್ಥಿ ಜೀವನ ದಿಸೆಯಿಂದ ಅಥವಾ ಹೇಗೆ?
ಎಲ್ಲರೂ ನಮ್ಮ ಗೆಳೆಯರೆಲ್ಲರೂ ಟೀಚರ್ಸ್ ಆದರು, ನಾವು ಊರಾಗ ಉಳಿದೆವು.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಅಧಿಕಾರದಾಗ ಹೋಗ್ಬೇಕಂತ ಆಸೆ ಪಟ್ಟಿವಿ. ನಮಗೆ ರೈತರು ಬೆಂಬಲವನ್ನು ನೀಡಿದರು, ನಾವು ಹಾಗೇ ಉಳ್ಕೊಂತ ಬಂದೆವು.
ಹ್ಮ್ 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 ಈಗ ತಾವು ರಾಜಕೀಯಕ್ಕೆ ಬರುವಂತ ಸಂದರ್ಭದಲ್ಲಿ ತಮಗೆ ರಾಜಕೀಯ ಮಾರ್ಗದರ್ಶಕರು, ತಮ್ಮ ರಾಜಕೀಯ ಗುರುಗಳಂತ ಯಾರಿಗೆ ಭಾವಿಸ್ತೀರಿ ತಾವು?
ನಮ್ಮ ರಾಜಕೀಯ ಗುರುಗಳಾದವರು ಖರ್ಗೆ ಸಾಬ್ರು ಒಬ್ಬರೇ. ಅವ್ರು ಏನೇ ಇರಲಿ, ನೀ ಇನ್ನೊಬ್ರಿಗೆ ಕೇಳೋಕೆ ಹೋಗ್ಬೇಡ, ನಾ ಹೇಳ್ದಷ್ಟೇ ಕೇಳ್ಬೇಕು ಅಂತ ಹೇಳಿದ್ರು ಅವರು.
ಸನ್ಮಾನ್ಯ ಶ್ರೀ
ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಅವರೇ ತಮ್ಮ ರಾಜಕೀಯ ಗುರು. ಈಗಲೂ ಕೂಡ ಈಗ ಅವರು ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಪಕ್ಷದ ಒಂದು ರಾಷ್ಟ್ರೀಯ ನಾಯಕರಾಗಿದ್ದಾರೆ. ಈಗಲೂ ಕೂಡ ಅವ್ರ ಜೊತೆ ಒಂದು ಸಂಪರ್ಕ
ಆದ ನಮ್ದು ಅವ್ರು ಬಿಟ್ಟರೆ ನಾವು ಬೇರೆಯವ್ರಲ್ಲಿ ಸಂಪರ್ಕ ಮಾಡೋದಲ್ಲ, ನಾವು ಇನ್ನೊಬ್ರಲ್ಲಿ ಹೋಗೋನು ಹೋಗೋದಿಲ್ಲ.
ಓಕೆ. ಈಗ ಸರ್, 5 ಬಾರಿ ಸತತವಾಗಿ ಸದಸ್ಯರಾಗೋದು, ಸುಮಾರು 25 ವರ್ಷದ ಸುದೀರ್ಘ ಅಧಿಕಾರಾವಧಿ, ಅದರಲ್ಲಿ ಒಂದು ಬಾರಿ ಅಧ್ಯಕ್ಷರಾಗುವಂಥ ಅವಕಾಶ ತಮಗೆ ಸಿಕ್ಕಿತ್ತು. ಏನು ಒಂದು ಮಹತ್ವದ ಅಭಿವೃದ್ಧಿ ಕೆಲಸ ಕಾರ್ಯಗಳು ತಮ್ಮ ಅವಧಿಯಲ್ಲಿ ಆಯಿತು ಈ ಗ್ರಾಮಕ್ಕೆ?
ನಮ್ಮಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಕ್ಕೆ ನಮ್ಮ ಜನ ನಮ್ಮ ಮುಂದೆ ಇದ್ದರು, ಆಗ್ಲಾರ್ದಂಥ ಕೆಲಸಗಳು ಇವರಿಂದ ಆತದಂತ ಆ ಅಭಿಮಾನ ಬಿಟ್ಟು ನಮ್ಮನ್ನು ಆಯ್ಕೆ ಮಾಡ್ಯಾರ. ಯಾವುದೇ ಇವ್ರಿಂದ ಆದ್ರೆ ಆತದಂಬುದು ಜನಮಟ್ಟ ಇವತ್ತಿಗಾದ್ರೆ ಜನರಲ್ಲಿ ವಿಶ್ವಾಸ ಅದ.
ಈಗ ತಾವು ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ಆಗಿನ ಒಂದು ಅನುದಾನ ಯಾವ ರೀತಿ ಇತ್ತು, ಮತ್ತೆ ಏನು ಅಭಿವೃದ್ಧಿ ಮಾಡಿದ್ರಿ, ಮತ್ತೆ ಎಷ್ಟು ಅವಧಿಗೆ ತಾವು ಅಧ್ಯಕ್ಷರಾಗಿದ್ರಿ?
ಅಧ್ಯಕ್ಷರಾದ್ದು ಒಂದೇ ಸಲ. ಆಗಿನ ಕಾಲದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅನುದಾನ ಕಡಿಮೆ ಇತ್ತು. ಅವಾಗ 10 ರೂಪಾಯಿ 100 ರೂಪಾಯಿ ನಮ್ಗೆ ಸೀಟಿಂಗ್ ಫೀಸ್ ಕೊಡ್ತಿದ್ರು. ಈಗೇನು 10 ವರ್ಷ ಮೊದಲೇ ಹಿಂದಡಿಗೆ ಬಂತು, ಅವಾಗ ಅನುದಾನ ಸ್ಟಾರ್ಟ್ ಆಗಿಬಿಡ್ತು. ಮೊದಲಾಗ ನಮ್ಗೆ 100 ರೂಪಾಯಿ ಅನುದಾನ, ಇದು ಸೀಟಿಂಗ್ ಫೀಸ್ 100 ರೂಪಾಯಿ. ಈಗ 5,000, 2,500.
ಅಂದ್ರೆ ಆಗಿನ ಕಾಲದಲ್ಲಿ ಹೆಚ್ಚಿನ ಅಭಿವೃದ್ಧಿ ಮಾಡಲು ಅವಕಾಶ
ಏನಿದ್ದಿದ್ದಿಲ್ಲ, ಇದ್ದಿದ್ದಿಲ್ಲ. ನಾವು ನೆಕ್ಸ್ಟ್ ಬಂದಾಗ ಪರ್ಮನೆಂಟ್ ಉಳಿತಕ್ಕಂಥದ್ದು ಅರ್ಜನವಾಡದಲ್ಲಿ ಒಂದು CC road ಮಾಡಿದ್ವಿ ನಾವು. ಖರ್ಗೆ ಸಾಬನ್ ಪೀರಿಯಡ್ನಾಗ ಒಂದು MP ಪೀರಿಯಡ್ನಾಗ ಅದೊಂದು CC road ಮಾಡಿದ್ವಿ, ದೊಡ್ಡದು ಉಳಿತಕ್ಕಂಥದ್ದು 2 ಮಾಡೀವಿ. ಎರಡನೇದು ನಮ್ಮ ಸಾಬ ಆದೇಶ ಕೊಟ್ಟ ಮೇಲೆ ಈಗ ನಿಮ್ಮ ಕೈ ಮೇಲೆ ಆಗ್ತದ ಅಂದಮೇಲೆ ಬೈಪಾಸ್ ರೋಡ್ ಒಂದು ಮಾಡಿದ್ವಿ. ಯಾದಗಿರಿಗೆ ಕ್ರಾಸ್ ಮಾಡಿ ನಾನ್ಪೇಟೆಗೆ ಹೋಗೋ ರೋಡ್ ಮಾಡಿದ್ವಿ.
ಅದೊಂದು ನಿಮಗೆ ಹೆಮ್ಮೆ
ಉಳಿಯತಕ್ಕಂಥ ಮಾತು, ಹೆಮ್ಮೆ ಅಂದ್ರೆ ಅದೊಂದೇ, ನಾವು ಮಾಡಿದ್ರೆ ಆತದಂತ ಸಾಬು ಹೇಳಿದ್ರು, ನಾವು ಮಾಡಿದ್ವಿ.
ಮತ್ತೆ ತಮ್ಮ ಕುಟುಂಬದಲ್ಲಿ ಕೂಡ ತಮ್ಮ ಶ್ರೀಮತಿಯವರು 2 ಬಾರಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದರು. ಅವರು ಅವರ ಅವಧಿಯಲ್ಲಿ ಏನೇನು ಕೆಲಸ ಕಾರ್ಯಗಳು
ಅವಾಗ ಅವರ ಅವಧಿಯಾಗ ಅಂಗನವಾಡಿ ಬಿಲ್ಡಿಂಗ್ ಮಾಡೀವಿ, ಹುಡುಗರಿಗೆ 1 ಲಕ್ಷ ಸೀಟ್ ಕೊಟ್ವಿ, ಟೇಬಲ್ಸ್ ಬೆಂಚ್ ಹಾಕಿ ಕೊಟ್ವಿ. ಅವ್ರ ಅಂದಾಗ ಬಂದು ಹಾಕಿ ಮಾಡಿ ಹೈಸ್ಕೂಲಿಗೆ ಮಾಡ್ಯಾವು, ಮಿಡ್ಲ್ ಸ್ಕೂಲಿಗೆ ಮಾಡ್ಯಾವು. ಆದ್ರೆ ನಮ್ಮಲ್ಲಿ ವ್ಯವಹಾರ ಅವಾಗ ಯಾರೇ ಸೀದಾ ಸೀದಾ ಈಗ ನಾವು 2 ಪೀರಿಯಡ್ ಒಂದು ಪೀರಿಯಡ್ನಾಗ ಅವ್ರಿಗೆ ಕೊಟ್ಟು, ಒಂದು ಪೀರಿಯಡ್ನಾಗ ಇವ್ರಿಗೆ ಕೊಟ್ಟು.
ಸರ್, ಈಗ ತಾವು ಸುಮಾರು 30 ವರ್ಷದ ಹಿಂದಿಂದ ರಾಜಕಾರಣದಲ್ಲಿ ಇದ್ದೀರಿ. ಆಗಿನಿಂದ ಒಂದೇ ಪಕ್ಷದಲ್ಲಿ ತಾವು ಸಕ್ರಿಯವಾಗಿ ಮುಂದುವರಿತಾ ಇದ್ದೀರಿ. ಈಗ 1980ರ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ಏನು ವ್ಯತ್ಯಾಸಗಳು ಕಂಡು ಬರ್ತದೆ?
ಆಗಿನ ರಾಜಕಾರಣದಲ್ಲಿ ರೈತರಿಗೆ ಸೌಲಭ್ಯ ಸಿಗ್ತಿತ್ತು. ಈಗಿನ ರಾಜಕಾರಣದಲ್ಲಿ MLAಗಳು ಯಾರಿಗೂ ಸಪೋರ್ಟ್ ಮಾಡೋಕ್ಕೆ ಹೋಗಲ್ಲ. ಈಗ ಯಾರೋ ಬೇಕಾದವ್ರಿಗೆ ಹೆಚ್ಚಕ ಮಾಡ್ತಕ್ಕಂಥ ಕೆಲಸ ಈಗ ನಮ್ಮ ಬಾಬುರಾವ್ ಬಂದ್ಮೇಲೆ ಇಟ್ಟು ಮಾಡಿದ. ಈಗಿನ 2 MLAದಾಗಂತೂ ಸೀದಾ ಗೊತ್ತಿಲ್ಲ. ಈಗ ನಮ್ಮ ಕಾಂಗ್ರೆಸ್ ಹೋಗಿಬಿಡ್ತಲ್ಲ, ಎರಡು ಸಲತಿ ಕಾಂಗ್ರೆಸ್ ಹೋಗಿದ್ದೀವಿ. ನಾಗನಗೌಡರು ಮಾಡ್ರೆ ಅವ್ರದ್ದವ್ರಿಗೆ ಗೊತ್ತು, ಅವರು ಸದಸ್ಯರಿಗೆ ಅವ್ರಿಗೆ ಗೊತ್ತು, ನಮಗಂತೂ ಅವ್ರದ್ದು ಐಡಿಯಾ ಇಲ್ಲ. ನಮ್ಮದ್ರ ನಾವು ಮಾಡಿವಂತ ನಾವು ಹೆಮ್ಮೆ ಮಾಡಿ ಹೇಳ್ಬೋದು.
ಈಗ ಈ ಹಿಂದೆ ಒಂದು ಪಕ್ಷದ ಸಿದ್ಧಾಂತ ಜನರಲ್ಲಿ ಇರ್ತಿತ್ತು, ಮತ್ತೆ ತತ್ವ ಸಿದ್ಧಾಂತದ ರಾಜಕಾರಣ ಆಗ್ತಿತ್ತು, ಮತ್ತೆ ಅಭಿವೃದ್ಧಿ ಆಧಾರಿತ ರಾಜಕಾರಣ ಆಗ್ತಿತ್ತು.
ಹೌದು ಹೌದು.
ಈಗ ಒಂದು ರಾಜಕಾರಣ ಅಂತಂದ್ರೆ ಒಂದು ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂತ ವ್ಯವಸ್ಥೆಗೆ ರಾಜಕಾರಣ ಬಂದ್ಬಿಟ್ಟಿದೆ ಅನ್ನೋದು, ಇದರ ಬಗ್ಗೆ ಏನ್ ಹೇಳ್ತೀರಿ?
ಈಗ ಅದೇ ಹೇಳ್ತೀವಲ್ಲ ಸರ್, ಆವಾಗಿನ ರಾಜಕಾರಣದಾಗ ಅದರ್ಲಿಂದ ಮಾಡಿ ಅವ್ರಿಗೆ ಕೊಡ್ತರು. ಈಗ ಮತ್ತೊಬ್ರು ಮಾಡಿದ ರೊಕ್ಕಕ್ಕೆ ಆಗೋದಿಲ್ಲ. ಈಗ ಅವರು ಕೊಟ್ಟಿರ್ತಾರೆ, ಅದನ್ನು ವರ್ಷ ಮಂದಿ ಪರ್ಸೆಂಟೇಜ್ ಮಾಡ್ಲಾರ್ದ ರೊಕ್ಕ ತೊಗೊಳಕ್ ಹೋಗ್ತಾರೆ. ಅವು ಸಕ್ಸಸ್ಫುಲ್ ಆಗಿಲ್ಲ. ಯಾಕಂದ್ರೆ ಪೂರ್ಣ ಮಟ್ಟದಾಗ ಹೋಗಿಲ್ಲ ಅವು. ನಾವು ತೋರಿಸಿದ್ರು ಇಟ್ಟಿರ್ಬೇಕು, ಅವ್ರು ಹೇಳಿದ್ರು ಇಟ್ಟಿರ್ಬೇಕು. ಪೂರ್ಣ ಮಟ್ಟ ಆಗಿಲ್ಲ. ಅವ್ರು ಯಾರೇ ಕೊಟ್ಟಿರ್ತಾರೆ, ನಮ್ಮಂಗೆ ಅವ್ರು ಇರ್ತಾರೆ, ನಾವು ಅವ್ರ ಬಗ್ಗೆ ಟೀಕೆ ಪ್ರಸಂಗ ನಾವು ಮಾಡಕ್ಕೆ ಹೋಗಲ್ಲ.
ಈಗ ತಮ್ಮ ಈ ಒಂದು ತಮ್ಮ ರಾಜ್ಯದಲ್ಲಿ ತಮ್ಮ ಸರ್ಕಾರ ಇದೆ, ಮಾನ್ಯ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಒಂದು ಅವಧಿಯಲ್ಲಿ ಈ ಕೊಟ್ಟಿರುವಂತ ಪಂಚ ಗ್ಯಾರಂಟಿಗಳಿಂದ ರಾಜ್ಯದಲ್ಲಿ ಹೆಚ್ಚಿನ ಒಂದು ಅಭಿವೃದ್ಧಿಗೆ ಹಣವೇ ಇಲ್ಲ ಅನ್ನೋ ಮಾತನ್ನು ಕೂಡ ಕೇಳಿ ಬರ್ತಾ ಇದೆ. ಅದರ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ಅದು ಮಂದಿ ಆಡ್ತಕ್ಕಂಥ ಮಾತನ್ನು ಖರೆ. ಯಾಕಂದ್ರೆ ಅವ್ರು ಏನು ಹೇಳ್ತಾರೆ, ಈ ಕಾಂಗ್ರೆಸ್ ಅವರು ಅವ್ರಿಗೆ ಗ್ಯಾರಂಟಿ ಕೊಟ್ಟಿಗೆ ನಮಗೆ MLAಗಳು ರೊಕ್ಕ ಇಲ್ದಂಗೆ ಆಗ್ಯದ ಅಂತ ಅವ್ರು ಅಂತಾರೆ. ಈಗ ಅವರು ತಮ್ಮದು ಮಾತು ಉಳಿಸ್ಬೇಕಂತ ಅವ್ರು ಮಾಡಕತ್ತಾರೆ. ಈಗಂತ ಸರ್ವಸಾಧಾರಣ ನಮ್ಮ ಲೆವೆಲ್ದಾಗ ಎಲ್ಲ ಕಸ್ಟಮರಿಗೆ ಎಲ್ಲರಿಗೂ ಕಾರ್ಡ್ದವ್ರಿಗೆ ಯಾರಿಗೆ ಇಲ್ಲ ಅನ್ಲಾರ್ದಂಗೆ ಮಾಡೋದಕ್ಕಂತ ಹೊಂಟಿವಿ.
ಈಗ ಈ ರಾಜಕಾರಣವನ್ನು ಬಿಟ್ಟು ಗ್ರಾಮೀಣ ಭಾಗದಲ್ಲಿ ಪಕ್ಷಪಾತ, ಜಾತಿ, ಧರ್ಮ ಏನೂ ಬರೋದಿಲ್ಲ. ಈ ಊರಿನಲ್ಲಿ ಒಂದು ಗೌಡರ ಮನೆತನ ತಮ್ಮದು, ಯಾವ ರೀತಿ ನ್ಯಾಯ ಪಂಚಾಯಿತಿ ಪ್ರತಿಯೊಬ್ಬರಿಗೆ ನ್ಯಾಯ ಕೊಡಿಸುವಂಥದ್ದು, ಪ್ರತಿಯೊಂದು ಚಟುವಟಿಕೆಗಳಲ್ಲಿ ಇರುವಂಥದ್ದು, ಅದನ್ನ ಯಾವ ರೀತಿ ಮಾಡ್ತಿದ್ರಿ?
ಈಗ ನೋಡ್ರಿ, ಈಗಿನಲ್ಲಿ ಗೌಡ್ರದಾಗಲಿ ಯಾರಾಗಲಿ ಇನ್ನೊಬ್ಬರ ಮೇಲೆ ಕುಂದ್ರೋದಿಲ್ಲ. ಈಗ ನ್ಯಾಯ ಮೊದಲನೇದು ಹೈಯೆಸ್ಟ್ ಮಟ್ಟದಾಗ ಪಂಚಾಯತಿ ಚೇರ್ಮನ್ ಮಾಡ್ತಕ್ಕಂಥ ಆಡಳಿತ ಇತ್ತು. ನಾವು ಮಾಡೋಕ್ಕಾಗ ಒಬ್ಬ ಚೇರ್ಮನ್ ಮಾತು ಕೇಳ್ತಾರೆ. ಈಗ ಹುಡುಗರು ಅದರ ಚೇರ್ಮನ್ ಮಾತು ಅವ್ರದ್ದು ಅವ್ರಿಗೆ ತಿಳಿದಿಲ್ಲ, ಚೇರ್ಮನ್ ಮಾತು ಯಾರು ಕೇಳಲ್ಲ. ಆ ಸುವ್ಯವಸ್ಥೆ ಹೋಗ್ಬಿಟ್ಟದ, ಈಗ ವ್ಯವಸ್ಥೆ ಇಲ್ಲ ಈಗ.
ಈಗ ಈ ಹಿಂದೆ ತಾವು ಒಂದು ಜಿಲ್ಲಾ ಪಂಚಾಯಿತಿಗಳಿಗೆ ಮತ್ತೆ ಆ ರೀತಿ ಒಂದು ಸ್ಪರ್ಧೆ ಮಾಡ್ಬೇಕಂತ ಅನಿಸ್ಲಿಲ್ವಾ, ಅಥವಾ ನಿಮ್ಗೆ ಅವಕಾಶ ಸಿಗ್ಲಿಲ್ಲ ಏನ್ ಸರ್?
ಇಲ್ಲ, ನಮ್ಮಲ್ಲಿ ಜಿಲ್ಲಾ ಪಂಚಾಯತಿಗೆ ನಮ್ಮ ಚೇರ್ಮನ್ ಒಬ್ಬತ್ತಿದ್ದ, ನಮ್ಮ ಹಿರಿಯವ ಒಬ್ಬವ, ಅವನಿಗೆ ತಾವು ಜಡ್ಪಿಗೆ ನಿಂತಿದ್ರು ಅವರು ಸೋತರು.
ಹ್ಮ್
ಕಾಂಗ್ರೆಸ್ ಅವನು ಕಂಟಿನ್ಯೂ ಕಾಂಗ್ರೆಸ್ ಅವನು ಹನುಮಂತಪ್ಪ ಅವ್ರನು ಕಾಂಗ್ರೆಸ್.
ಹ್ಮ್
ನಾವು ಅವ್ರ ಜೊತೆಗೆ ಜಾಯಿಂಟಾಗೆ ಬಂದೀವಿ. ಆತ ಸ್ವಲ್ಪ ಹಿರಿಯರ, ನಮಗೇನು ಮುಂಚೆ ಅವರು TDBಗೆ ಕಾಂಟೆಸ್ಟ್ ಮಾಡಿ TDBಗೆ ಇದ್ರು ಅವರು.
ಹ್ಮ್
ಇದು ನಮ್ಮ ಮಂಡಲ ಬರೋಕ್ಕೆ ಮುಂಚೆಗೆ TDB ಇತ್ತು ರೀ.
ಹ್ಮ್ ಹ್ಮ್
TDBಗೆ ಅವರು ಕಾಂಟೆಸ್ಟ್ ಮಾಡಿದರು.
ಹ್ಮ್.
ಅವರು ಎಲೆಕ್ಟ್ ನಮ್ಮಟ್ಟಿತ್ತು ಅವಾಗ ಆಗಿದ್ದರು. ಆಮೇಲೆ ಇಬ್ಬರ ಜೊತೆಗೆ ಬಂದರು, ಅವರು ಮಂಡಲ ಚೇರ್ಮನ್ ಆದರು. ಕಂಟಿನ್ಯೂ ನಾವು ಬಂದ್ವಿ, ಅವರು ನಾವು ಜೊತೆಗೆ ಬಂದ್ವಿ. ಒಂದು ಸಲ ಅವ್ರು ಆದರು, ಅವ್ರು ZP ಹೋದರು, ಸೋತರು.
ಈ KOF ಅಲ್ಲಿ ತಾವು 4ನೇ ಬಾರಿ ಸದಸ್ಯರಾಗಿ ಅಲ್ಲಿ ನಿಮ್ಮ ಕಾರ್ಯ ಏನಿದೆ, ಯಾವ ರೀತಿ ಇದು ಮಾಡ್ತೀರಿ?
ಏನಿಲ್ಲ ರೀ ಅಲ್ಲಿ ಕಾರ್ಯ ಏನಿಲ್ಲ, ಅಲ್ಲಿ ಎಲ್ಲ ಥರದ್ದು ಎಣ್ಣೆ ತಂದು ಕೊಡ್ತೀವಿ, DAP ಮಸಾಲೆ ಕೊಡ್ತೀವಿ. ಅಲ್ಲಿ ಒಂದು ಅದು ಅದು ಜಿಲ್ಲಾ ಅಂದರೆ ನಮ್ಮ ರಾಯಚೂರು ಜಿಲ್ಲಾದ್ದು, ಅಲ್ಲಿದ ನಮ್ಮ ಬಾಡಿದ ಅಲ್ಲಿದ ನಮ್ಮದು ಇದು ಆಫೀಸ್ ಅದು.
ಹ್ಮ್ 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 ಹ್ಮ್.
ಅಲ್ಲಿಂದ ಇಲ್ಲಿ ತಂದು ಅವ್ರು ಕೊಡ್ತಾರೆ. ಇದಕ್ಕೆ ನಮ್ಮ ಶಂಕರಪ್ಪ ಗೌಡ ಅಂತ ಚೇರ್ಮನ್ ಇದ್ದರು, ಅವ್ರ ಕೈ ಮೇಲೆ ಅವರು ಒಳ್ಳೆಯವರೇ, ಅದಕ್ಕೆ ಅವನಿಗೆ ಕಂಟಿನ್ಯೂ ಮಾಡಿಬಿಟ್ವಿ ನಾವು.
ಈ ಪಂಚ ಗ್ಯಾರಂಟಿಗಳಲ್ಲಿ ನಾಮನಿರ್ದೇಶಿತ ಏನು ಸದಸ್ಯರಾಗಿದ್ದೀರಿ ತಾವು, ಅಲ್ಲಿ ನಿಮ್ಮ ಪಾತ್ರ ಏನಿದೆ?
ಇಲ್ಲ, ಯಾವ ಏನು ಆಗಿಲ್ಲ, ಯಾವಲ್ಲಿ ಅವ್ರಿಗೆ ಒಂದು ವ್ಯವಸ್ಥೆ ಸರಿಯಾಗಿ ಆಗಿದ್ದಿಲ್ಲ ಅಂದ್ರೆ ಅದು ಕೇಳೋದು ಎಲ್ಲವೂ ನಮ್ಮನ್ನು ಹೇಳ್ಯಾರ. ಈಗ ಮುಂದಿನ ಮೀಟಿಂಗ್ದಾಗ ಅದನ್ನು ಯಾವ ಯಾವ ಮಟ್ಟದಲ್ಲಿ ಬಂದಿಲ್ಲ ಬಂದವ ಅವೆಲ್ಲ ಕೇಳಂತ ಹೇಳ್ಯಾರ. ಯಾವ ವ್ಯವಸ್ಥೆ ಇದ್ದಿಲ್ಲ ನಮ್ಮ ಬಾಡ್ಯಾಗ ಮೆಂಬರ್ದವ್ರು ಇರ್ತಾರೆ, ಒಬ್ಬರೇ ನಾವೊಬ್ಬನ ತರದಲ್ಲ, 16 ಮಂದಿ ಮೆಂಬರ್ ಇದ್ದೇವು. ಅವ್ರು ಆ ಏರಿಯಾದವರು ಆ ಏರಿಯಾದವ್ರಿಗೆ ಗೊತ್ತಿರ್ತದೆ,
ಹ್ಮ್ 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 ಹ್ಮ್
ಈಗ ನಮ್ಮ ಏರಿಯಾದಾಗ ನಾವು ಗೊತ್ತಿರ್ತೇವೆ, ನಮಗೆ ಎಷ್ಟು ಬಂದಿರ್ತಾವ, ನಮ್ಗೆ ಇದ್ರಾಗ ಎಷ್ಟು ಬಂದಿರ್ತಾವೆ ನಾವು ಅಷ್ಟ್ರ ಬಗ್ಗೆ ನಾವು ವಿಚಾರ ಮಾಡ್ತೀವಿ.
ಹ್ಮ್ ಹ್ಮ್. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ರಾಜ್ಯಕ್ಕೆ ಸಮಗ್ರ ಅಭಿವೃದ್ಧಿ ಮತ್ತೆ ಸಮಾಜದ ಕಟ್ಟಕಡೆಗೆ ವ್ಯಕ್ತಿಯ ನ್ಯಾಯ ಕೊಡಿಸುವಂತ ಕೆಲಸ ಅವ್ರ ಕಡೆಯಿಂದ ಅವರ ಆಡಳಿತ ಅವಧಿಯಲ್ಲಿ ಆಗ್ತದೆ ಅಂತ ತಮ್ಗೆ ಅನಿಸ್ತದೆ ಸರ್?
ನೋಡ್ರಿ, ಆತದಂತೆ ಧೈರ್ಯ ಅದ ಮಾಡ್ತಾನಂತ ನಾವು ಅಂತೀವಿ. ಈಗ ನಮ್ಮವರ ಅವ್ನು ಮಾಡ್ಕೊಡ್ಬಾರ್ದು ಅಂಬೋದು ಒಂದು ಅಭಿಮಾನ ಇದ್ದಾಗ ಅವ್ರು ಮಾಡೋಕೆ ಏನು ಸಾಧ್ಯ, ಮಾಡ್ತಾರೆ, ಬಿಡೋದಿಲ್ಲ ಹೆಚ್ಚಾಗಿ ಏನು. ಯಾಕಾರ ನಮ್ಮ ಸರ್ಕಾರ ಮ್ಯಾಲ ಅದ. ಈಗ ಏನಾಗ್ಯದಲ್ಲಿ ಆಡಳಿತ ಕಂಟ್ರೋಲ್ದಾಗ ಅದ, ತಪ್ಪತದಂತನೂ ಗೊತ್ತಿಲ್ಲ, ತಪ್ಪದಲ್ಲಂತನೂ ಗೊತ್ತಿಲ್ಲ.
ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ವಿಚಾರಧಾರೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ತೆ. ತಾವು ನೋಡಿದ್ರಲ್ಲ ವೀಕ್ಷಕರೇ, ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಬಳಿಚಕ್ರ ಗ್ರಾಮ ಪಂಚಾಯಿತಿ ಮಾಜಿ 5 ಬಾರಿ ಸದಸ್ಯರು ಹಾಗೂ ಮಾಜಿ 1 ಬಾರಿ ಅಧ್ಯಕ್ಷರು, KOF ಸೊಸೈಟಿಯ 4ನೇ ಬಾರಿ ಸದಸ್ಯರು ಹಾಗೂ ಪಂಚ ಗ್ಯಾರಂಟಿಗಳ ನಾಮನಿರ್ದೇಶಿತ ಸದಸ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಸನ್ಮಾನ್ಯ ಗುರುನಾಥ್ ರೆಡ್ಡಿ ಸರ್ ಇವರ ಮಾತುಗಳನ್ನು ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.